ನಮಸ್ತೆ ಗ್ರಾಮಸ್ಥರೇ, ನಾನು ಕೃಷ್ಣ ಪೂಜಾರಿ. ಈಗ ಬಹು ಚರ್ಚಿತವಾಗಿರುವ ವಿಷಯ ಹೇರಂಜಾಲಲ್ಲಿ ನಡೀತಿರುವ ಏತ ನೀರಾವರಿ. ಅಲ್ಸಾಡಿ, ಮೆಟ್ಟಿನಹೊಳೆ, ಎಡ್ಕಂಟ, ಯರುಕೋಣೆ, ಹಳಗೇರಿ, ಹೊಳೆಬಾಗ್ಲು, ನೂಜಾಡಿ ಮತ್ತು ಅಫ್ಕೋರ್ಸ್ ಹೇರಂಜಾಲು ಎಲ್ಲ ಕಡೆಯಿಂದ ನಮಗೆ ತುಂಬ ಪ್ರೋತ್ಸಾಹ ಬರ್ತಾ ಇದೆ. ಯಾಕಂದರೆ ಜನರಿಗೂ ಈಗ ಗೊತ್ತಾಗಿದೆ, ಈ ಒಂದು ಯೋಜನೆಯಲ್ಲಿ ತುಂಬ ಅನುಮಾನಗಳಿವೆ, ಇದರ ಆಗುಹೋಗುಗಳ ಬಗ್ಗೆ ನಾವು ತಿಳ್ಕೊಳ್ಬೇಕು ಅನ್ನುವ ಉತ್ಸಾಹ ಎಲ್ಲರಲ್ಲೂ ಇದೆ. ಈ ಯೋಜನೆ 72 ಕೋಟಿದಾಗಲಿ, 720 ಕೋಟಿದಾಗಲಿ, ಅದು ಅಲ್ಲದೆ ಇದನ್ನು ಮಾಡ್ತಾ ಇರುವವರು ಎಷ್ಟೇ ಪ್ರಭಾವಿಗಳಾಗಲಿ, ಅದು ನಮಗೆ ಅನಗತ್ಯ. ನಾವು ಕೇಳ್ತಿರುವುದು ಈ ಯೋಜನೆಯ ಬಗ್ಗೆ ಸಂಪೂರ್ಣ ಮಾಹಿತಿ. ಅಲ್ಲಿ ಆಗಿರುವ ಏನು ಕೆಲಸ ಇದೆ ಇಷ್ಟುವರೆಗೆ, ಅದು ಅವರ ಒಂದು ನೀಲಿ ನಕ್ಷೆ ಏನಿದೆ ಅದಕ್ಕಿಂತ ವ್ಯತಿರಿಕ್ತವಾಗಿ ಕೆಲಸ ಆಗಿದೆ. ಅವರ ಒಂದು ಎಸ್ಟಿಮೇಷನ್ ಕಾಪಿ ಏನಿದೆ ಅದರಲ್ಲಿ ದಿನದ 24 ಗಂಟೆಗಳ ಕಾಲ 4 ತಿಂಗಳು ನಮ್ಮ ಹೊಳೆಯಿಂದ ನೀರು ಎತ್ತುತ್ತಾರಂತೆ. ಆದರೆ ಆ ನೀರಿನ ಮೂಲ ಎಲ್ಲಿ? ಆ 120 ದಿವಸದ ಗಡಿ ಎಲ್ಲಿಂದ ಶುರು ಆಗ್ತದೆ, ಎಲ್ಲಿಂದ ಮುಗೀತದೆ? ಬಡವರು ಅವರ ಗುಡಿಸಲು ಒಂದು ಕಟ್ಕೊಳ್ಬೇಕಾದ್ರೂ ಕೂಡ ಪಂಚಾಯತಿಗೆ ಒಂದು ವಿಷಯ ಮುಟ್ಟಿಸಬೇಕು. ಇಷ್ಟೊಂದು ದೊಡ್ಡ ಪ್ರಾಜೆಕ್ಟಿಗೆ ಅವರು ಒಂದು ಪಂಚಾಯಿತಿಯ ಗಮನಕ್ಕೂ ತರದೆ ಇದನ್ನೆಲ್ಲ ಮಾಡಿದ್ದಾರೆ. ಇನ್ನು ನಮ್ಮಂಥವರಿಗೆ ಅವ್ರು ಏನು ಹೇಳ್ತಾರೆ? ಈ ಒಂದು ಯೋಜನೆ ಇದೆ, ಇವತ್ತಿಗೆ ಮಾತ್ರ ಅಲ್ಲ, ಇದು ನಮ್ಮೆಲ್ಲರ ಭವಿಷ್ಯದ ವಿಚಾರ, ನಮ್ಮೆಲ್ಲರ ಈ ನದಿ ಏನಿದೆ ಆ ನದಿಯ ಭವಿಷ್ಯದ ವಿಚಾರ. ಇಷ್ಟೊಂದು ಊರುಗಳಿಗೆ, ಇಷ್ಟೊಂದು ಗ್ರಾಮಗಳಿಗೆ ಸಂಬಂಧಪಟ್ಟಿರುವ ಇಷ್ಟು ದೊಡ್ಡ ಒಂದು ಯೋಜನೆ ಇದೆ. ಇದರ ಬಗ್ಗೆ ಈವಾಗಲೇ ನಾವು ಜಾಗೃತರಾಗಿ ಇದರ ಬಗ್ಗೆ ಅರಿತುಕೊಳ್ಳುವುದು, ಇದರ ಬಗ್ಗೆ ಕೇಳಿಕೊಳ್ಳೋದು, ಇದರ ಬಗ್ಗೆ ಪ್ರಶ್ನೆಯನ್ನು ಕೇಳೋದು ನಮ್ಮೆಲ್ಲರ ಸಾಂವಿಧಾನಿಕ ಹಕ್ಕು. ನಾವು ಪುನಃ ಹೇಳ್ತೇವೆ, ನಾವು ಈ ಯೋಜನೆಯ ವಿರುದ್ಧ ಅಲ್ಲವೇ ಅಲ್ಲ. ಹಿಂದೂ ನಾವು ಈ ಯೋಜನೆ ವಿರುದ್ಧ ಇಲ್ಲವಾಗಿತ್ತು, ಇವತ್ತು ಇಲ್ಲ, ಇನ್ನು ಮುಂದೆ ಕೂಡ ಇಲ್ಲ. ನಮ್ಮ ಏನು ಬೇಡಿಕೆ ಏನಿದೆ, ಈ ಯೋಜನೆ ಬಗ್ಗೆ ಸಂಪೂರ್ಣ ಮಾಹಿತಿ ಇದನ್ನು ನಾವು ಕೇಳುವ. ಬನ್ನಿ, ನಮ್ಮ ಜೊತೆ ಒಟ್ಟಾಗಿ ನಾವೆಲ್ಲ ಒಟ್ಟಾಗಿ ಇದ್ರ ಬಗ್ಗೆ ಕೇಳೋಣ. ಈ ಒಂದು ಸಭೆ ಏನಿದೆ ಇದು ನಮಗೆ ಮಾಡಲಿಕ್ಕೆ ಏನು ಬೇರೆ ಕೆಲಸ ಇಲ್ಲ, ಟೈಮ್ ಪಾಸಿಗೋಸ್ಕರ ನಾವು ಮಾಡ್ತಾ ಇಲ್ಲ. ಆ ಯೋಜನೆಯಲ್ಲಿ ತುಂಬ ವಿಷಯಗಳಿವೆ, ಅದರ ಬಗ್ಗೆ ನಮಗೆ ಪ್ರಶ್ನೆಗಳಿವೆ. ಆ ಪ್ರಶ್ನೆಗಳ ಏನು ಸರಮಾಲೆ ಏನಿದೆ ಅದನ್ನು ನಾವು ಆ ದಿವಸ ಬಿಚ್ಚಿಡ್ತೇವೆ, ಅದಕ್ಕೆ ಅವರು ಉತ್ತರ ಕೊಡಬೇಕು. ಯಾಕಂದರೆ ಈ ಒಂದು ಯೋಜನೆ ಏನಿದೆ ಅದು ನಿಮ್ಮೆಲ್ಲರಿಗೂ ಸಂಬಂಧಪಟ್ಟದ್ದು. ಕೇವಲ ಒಂದು ಹೇರಂಜಾಲು ಅಥವಾ ನಾವು ಇದರ ಹೋರಾಟವನ್ನು ನಾವು ಮಾಡ್ತಾ ಇದ್ದೇವೆ, ನಮಗೆ ಮಾತ್ರ ಸಂಬಂಧಪಟ್ಟದ್ದಲ್ಲ, ಇದು ನಮ್ಮೆಲ್ಲರಿಗೂ ಸಂಬಂಧಪಟ್ಟದ್ದು. ನೀವೆಲ್ಲರೂ ಬರ್ತೀರಿ ಮಂಗಳವಾರ ದಿವಸ ಬೆಳಿಗ್ಗೆ ಅಂದ್ಕೊಂಡು ನಾನು ಈ ವಿಷಯವನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ.